ನಮಸ್ಕಾರ ಸ್ನೇಹಿತರೆ, ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ ಸಾಲ ಮನ್ನಾಕ್ಕಾಗಿ ರೈತರು ಕೆಲವೊಂದು ದಾಖಲೆಗಳನ್ನು ಕಡ್ಡಾಯವಾಗಿ ಸಲ್ಲಿಸಲೇಬೇಕಾಗಿದೆ. ಆ ದಾಖಲೆಗಳು ಸಲ್ಲಿಸಲು ದಿನಾಂಕ 13-12-2018ರಿಂದ ಪ್ರಾರಂಭವಾಗಲಿದ್ದು, ಕೊನೆಯ ದಿನಾಂಕ 30-12-2018 ಎಂದು ತಿಳಿಸಲಾಗಿದೆ. ಬ್ಯಾಂಕಿಗೆ ಸಲ್ಲಿಸಬೇಕಾದ ದಾಖಲೆಗಳೆಂದರೆ, ಒಂದನೆಯದು ಪ್ಯಾನ್ ಕಾರ್ಡ್ನ ಜಿರಾಕ್ಸ್ ಪ್ರತಿ, ಅದರ ಜೊತೆಗೆ ಎರಡನೆಯದು Aadar ಕಾರ್ಡ್ನ ಜಿರಾಕ್ಸ್ ಪ್ರತಿ ಸಲ್ಲಿಸುವಂಥದ್ದು, ನಂತರ ಮೂರನೆಯದು ರೇಷನ್ ಕಾರ್ಡ್ನ ಜಿರಾಕ್ಸ್ ಪ್ರತಿಯನ್ನು ರೈತರು ಸಲ್ಲಿಸಬೇಕಾಗುತ್ತದೆ. ಹಾಗೂ ನಾಲ್ಕನೆಯದು ಪಹಣಿ ಪ್ರತಿ, ಅಂದರೆ ಪಾಣಿಯನ್ನು ರೈತರು ಸಲ್ಲಿಸಬೇಕಾಗುತ್ತದೆ. ಪಾಣಿಯಲ್ಲಿ ಸರ್ವೆ ನಂಬರ್ ನೋಡುವಂತಹ ಒಂದು ನಿಯಮ ಇರುವುದರಿಂದ ಪಾಣಿಯನ್ನು ಸಲ್ಲಿಸುವುದು ಕಡ್ಡಾಯವಾಗಿರುತ್ತದೆ. ಅದರ ಜೊತೆಗೆ ಬ್ಯಾಂಕಿನವರು ನೀಡುವ ಸ್ವಯಂ ಘೋಷಣಾ ಪತ್ರಕ್ಕೆ ಸಹಿ ಮಾಡುವುದು ಸಹ ಕಡ್ಡಾಯವಾಗಿರುತ್ತದೆ. ಹಾಗಾಗಿ ರೈತರು ಈ ಮೇಲೆ ಹೇಳಿರ್ತಕ್ಕಂತಹ ಎಲ್ಲ ದಾಖಲೆಗಳನ್ನು ದಿನಾಂಕ 30-12-2018ರ ಒಳಗಾಗಿ ಬ್ಯಾಂಕಿಗೆ ಸಲ್ಲಿಸಬೇಕು. ಅದಕ್ಕಾಗಿ ಬ್ಯಾಂಕಿನವರು ಎಲ್ಲ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದು, ನಿಯಮಿತವಾಗಿ 50ರಿಂದ 100 ಜನ ರೈತರಿಗೆ ಅವಕಾಶವನ್ನು ಕಲ್ಪಿಸುವಂತಹ ನಿಯಮವನ್ನು ಪಾಲಿಸಲಾಗುತ್ತದೆ. ಹಾಗಾಗಿ ಈ ಎಲ್ಲ ದಾಖಲೆಗಳನ್ನು ರೈತರು ಡಿಸೆಂಬರ್ 30ರ ಒಳಗಾಗಿ ಬ್ಯಾಂಕಿಗೆ ಸಲ್ಲಿಸಿ ಸಾಲ ಮನ್ನಾದ ಲಾಭವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಲಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.